ಸುಮಾರು ಮೂವತ್ತೈದು ನಲವತ್ತು ಜನ ಪೂಜ್ಯ ಸಾಧುಸಂತರುಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಬಾಗಲಕೋಟೆ ಜಮಖಂಡಿಯ ಜನೂರಿನಲ್ಲಿ ಒಂದು ಧಾರ್ಮಿಕ ಸಭೆ ಅಲ್ಲಿ ನಮ್ಮನ್ನೆಲ್ಲ ಕರೆದಿದ್ರು ಅಲ್ಲಿ ನಾನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹನುಮಂತ ನಿರಾಣಿಯವರು ಅನೇಕ ರಾಜಕಾರಣಿಗಳು ಎಲ್ಲ ಸಮಾಜದ ಸಾಧು ಸಂತರು ಸಮಾಜ ಸೇವೆ ಮಾಡ್ತಾಯಿರೋಂಥ ಅನೇಕ ವ್ಯಕ್ತಿಗಳು ಕೂಡ ಆ ಸಭೆನಲ್ಲಿದ್ದರು ಆ ಸಭೆಯಲ್ಲಿ ಆ ಸಾಧು ಸಂತರು ಒಂದು ತೀರ್ಮಾನ ತೊಗೊಂಡ್ರು ನಮಗೊಂದು ಸೂಚನೆ ಕೂಡ ಕೊಟ್ಟರು ಇವತ್ತು ಹಿಂದುಳಿದವರಿಗೆ ದಲಿತರಿಗೆ ಹಿಂದೂ ಸಮಾಜದ ಎಲ್ಲ ಬಡವರಿಗೆ ನ್ಯಾಯ ಕೊಡೋ ದಿಕ್ಕಲ್ಲಿ ಒಂದು ಸಂಘಟನೆ ಆಗಬೇಕು ಆ ಸಂಘಟನೆಗೆ ನಾವು ಪೂರ್ಣ ನಿಮಗೆ ನಾವು ಬೆಂಬಲ ಕೊಡ್ತೇವೆ ಅನಂತ ಮಾತನ್ನು ಅವ್ರು ಹೇಳಿದಾಗ ನಮಗೂ ಅನ್ನಿಸ್ತು ಈ ದಿಕ್ಕಲ್ಲಿ ಒಂದಿಷ್ಟು ಸಂಘಟನೆ ಮಾಡಬೇಕು ನಮ್ಮ ಕರ್ತವ್ಯ ನಿಭಾಯಿಸಬೇಕು ಅನ್ನೋದನ್ನು ತೀರ್ಮಾನ ತಗೊಂಡ್ವಿ ಅದಾದ ನಂತರ ವಿಶೇಷವಾಗಿ ಉತ್ತರ ಕರ್ನಾಟಕದ ಪ್ರಮುಖ ಜಿಲ್ಲೆಗಳ ಪ್ರಮುಖ ನಾಯಕರುಗಳನ್ನ ಇವತ್ತು ಇಲ್ಲಿ ಒಂದು ಸಭೆ ಕರೆದಿದ್ದೇವೆ ಇದು ಮೊದಲನೇ ಸಭೆ ಹುಬ್ಬಳ್ಳಿ ಧಾರವಾಡ ಅಂದ ತಕ್ಷಣ ಗಂಡು ಮೆಟ್ಟಿನ ನಾಡು ಈಗ ಈ ಒಂದು ನಾಡಿನಲ್ಲೇ ಮೊದಲನೇ ಸಭೆ ನಾವು ನಡೆಸ್ತಾ ಇದ್ದೇವೆ ಈ ಸಭೆಯಲ್ಲಿ ನಮ್ಮ ಮಾಜಿ ಲೋಕಸಭಾ ಸದಸ್ಯರು ಹಿಂದೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡಿನ ಅಧ್ಯಕ್ಷರು ಆಗಿದ್ದಂಥ ಮನೆ ವೀರಪಾಕ್ಷಪ್ಪನವರು ಭಾಗವಹಿಸಿದ್ದಾರೆ ಮಾಜಿ ಮಂತ್ರಿಗಳಾದ ಗುಳಿಹಟ್ಟಿ ಶೇಖರ್ ಅವರಿದ್ದಾರೆ ಮಾಜಿ ಶಾಸಕರಾದ ಉಡುಪಿಯ ರಘುಪತಿ ಭಟ್ ಅವರಿದ್ದಾರೆ ಮತ್ತೊಬ್ಬ ಮಾಜಿ ಶಾಸಕರಾದ ವೀರಭದ್ರಪ್ಪ ಹಲವರು ಹಲವರು ಇದ್ದಾರೆ ಅಹಿಂದ ಸಂಘಟನೆಯ ಅನೇಕ ವರ್ಷಗಳಿಂದ ಕಟ್ಕೊಂಡು ಬಂದಂತ ಮಾನ್ಯ ಇದ್ದಾರೆ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾಗಿದ್ದಂಥ ಶ್ರೀಯುತ ಶಂಕರ್ ಅವರಿದ್ದಾರೆ ಬಣಜಾರ ಸಮಾಜದ ರಾಜ್ಯದ ಅಧ್ಯಕ್ಷರಾಗಿರುವಂಥ ಪಾಂಡ್ರಂಗ್ ಅವರಿದ್ದಾರೆ ಇನ್ನು ಎಲ್ಲ ಪ್ರಮುಖರುಗಳಿದ್ದಾರೆ ಇದು ಮೊದಲನೇ ಸಭೆ ನಾವೊಂದು ಮೂವತ್ತು ಜನ ನಲವತ್ತು ಜನ ಪ್ರಮುಖರು ಇಡೀ ರಾಜ್ಯದ ಎಲ್ಲ ಸಮಾಜದವರು ಬ್ರಾಹ್ಮಣರು ಲಿಂಗಾಯತರು ಒಕ್ಕಲಿಗರು ಎಲ್ಲ ಹಿಂದೂ ಹಿಂದುಳಿದ ವರ್ಗದವರು ಎಲ್ಲ ದಲಿತ ಸಮಾಜದವರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇದ್ದಾರೆ ಪೂಜ್ಯ ಜಗದ್ಗುರುಗಳು ಸ್ವಾಮೀಜಿ ಸಾಧಿಸಂಥ ಅಪೇಕ್ಷೆನೂ ಅಷ್ಟಿತ್ತು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನೋಂಥ ಅವ್ರ ಕಲ್ಪನೆ ಇದೆ ಆ ದಿಕ್ಕಿನಲ್ಲಿ ಇವತ್ತು ಸಭೆ ನಡೆಸ್ತಾ ಇದ್ದೇವೆ ಅನೇಕ ಸಲಹೆಗಳು ಬಂದಿದೆ ಈ ಪತ್ರಿಕಾಗೋಷ್ಠಿ ಆದ ನಂತರ ಅವರೆಲ್ಲ ಉಳಿದೆಲ್ಲ ಪ್ರಮುಖರು ಅವರು ಸಲಹೆ ಕೊಡ್ತಾ ಇದ್ದಾರೆ ಇದಾದ ನಂತರ ಅವರೆಲ್ಲ ಟೀ ಮುಗಿಸ್ಕೊಂಡು ಅವ್ರು ಬರ್ತಾರೆ ಮತ್ತು ಇದು ಮುಂದುವರಿಯುತ್ತೆ ಈಗ ಬೆಳಗ್ಗೆ ಆ ಸಾಧುಸಂತರು ಮತ್ತೆ ನೆನ್ನೆ ಸೇರಿ ಒಂದು ಸಲಹೆ ಕೊಟ್ಟಿದ್ದಾರೆ ನಮಗೆ ಅದನ್ನು ಒಪ್ಪಿದೀವಿ ಇವತ್ತಿನ ಸಭೆಯಲ್ಲಿ ಇದೇ ನವೆಂಬರ್ ಇಪ್ಪತ್ತನೇ ತಾರೀಕು ಸಾರಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಬಾಗಲಕೋಟೆ ನಗರದಲ್ಲಿ ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಪ್ರಮುಖ ಕಾರ್ಯಕರ್ತರು ರಾಜ್ಯದ ಮೂಲೆ ಮೂಲೆಗಳಿಂದನೂ ಸೇರಬೇಕು ಅದಕ್ಕೆ ನಾವು ಬರ್ತೇವೆ ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಸ್ವಾಮೀಜಿಗಳು ನಾವು ಬರ್ತೇವೆ ಆ ಸಭೆಗೆ ನಾವು ಅದರಲ್ಲಿ ನಿಮಗೆ ಮಾರ್ಗದರ್ಶನ ಮಾಡಲಿದ್ದೇವೆ ಮುಂದಿನ ಕಾರ್ಯಕ್ರಮಗಳೇನು ಅನ್ನೋದನ್ನಲ್ಲಿ ನಾವು ಚರ್ಚೆ ಮಾಡ್ತೇವೆ ಅನ್ನೋಂಥ ಅಂಶವನ್ನು ಅವರು ತಿಳಿಸಿದ್ದಾರೆ ಅವ್ರ ಪ್ರಕಾರ ಅವ್ರ ಮಾರ್ಗದರ್ಶನದ ಪ್ರಕಾರ ನಾವು ಇವತ್ತಿನ ಸಭೆ ತೀರ್ಮಾನ ತಗೊಂಡಿದ್ದೇವೆ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಚರಂತಿಮಠ್ ಸಮುದಾಯ ಭವನ ಬಾಗಲಕೋಟೆನಲ್ಲೂ ಇದ್ದೇವೆ ಅಲ್ಲಿ ಈ ರೀತಿ ಈ ರಾಜ್ಯದಲ್ಲಿ ಆಗ್ತಾ ಇರೋಂಥ ಹಿಂದುಳಿದವರಿಗೆ ದಲಿತರಿಗೆ ಹಿಂದೂ ಸಮಾಜದ ವಿವಿಧ ಜಾತಿಗಳಿಗೆ ಇರೋಂಥ ಸಮಸ್ಯೆಗಳ ಬಗ್ಗೆ ಮತ್ತು ಸಂಘಟನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವತ್ತು ಪೂಜಾ ಎಲ್ಲ ಸಾಧು ಸಂತರ ಮಾರ್ಗದರ್ಶನವನ್ನು ಪಡೆದು ನಾವು ಮುಂದಿನ ತೀರ್ಮಾನಗಳನ್ನು ಅಲ್ಲಿ ನಾವು ತೊಗೊಳರಿದ್ದಾರೆ ಇಷ್ಟು ಚರ್ಚೆ ಆಗಿದೆ ಈಗಾಗಲೇ ಸಾಧು ಸಂತರೇನು ನಮಗೆ ಸಲಹೆ ಕೊಟ್ಟಿದ್ದಾರೆ ಅದಕ್ಕೆ ಇವತ್ತಿನ ಸಭೆ ಒಪ್ಪಿಗೆ ಕೊಟ್ಟಿದೆ ನಾವೆಲ್ಲರೂ ಕೂಡ ಒಂದು ಸಂಘಟನಾತ್ಮಕವಾಗಿ ಇಡೀ ರಾಜ್ಯದಿಂದ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಅಲ್ಲಿ ಸೇರಿ ಮುಂದಿನ ರೂಪುರೇಷೆನ ಅಲ್ಲಿ ತೀರ್ಮಾನ ಮಾಡೋರಿದ್ದಾರೆ ಎಲ್ಲ ಬಡವರಿಗೆ ಹಿಂದೂಗಳಿಗೆ ಹಿಂದೂಗಳಲ್ಲಿರುವಂಥ ದಲಿತರಿರ್ಬೋದು ಹಿಂದುಳಿದ ವರ್ಗದ ಅವ್ರ ಬ್ರಾಹ್ಮಣನೋ ಲಿಂಗಾಯತನೋ ವಕ್ರಿಗನೋ ಅನ್ಯಾಯ ಸಾಕಷ್ಟು ಆಗ್ತಾ ಇದೆ ಅನ್ಯಾಯ ಮಾಡೋರಿಂದ ಹೇಳಪ್ಪ ಕೊಡ್ತೀನಿ ಉದಾಹರಣೆಗೆ ನಾಗಮಂಗಲ ಎಲ್ಲ ಸಮಾಜದ ಬಡವರು ಬೆಂಕಿ ಹಾಕಿದ್ರು ಪೆಟ್ರೋಲ್ ಬಾಂಬ್ ಹಾಕಿದ್ರು ತಲವಾರು ಹಿಡ್ಕೊಂಡು ಬಂದರು ಯಾರು ಅಂತ ಹೇಳಿ ನಾನು ಈ ಸಮಾಜಕ್ಕೆ ಅಂತ ಅನ್ಯಾಯ ಅವನು ದಲಿತನೋ ಸಮಾಜನೋ ಗೊತ್ತಿಲ್ಲ ಆ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತೆ ಒಂದು ಸಂಘಟನೆ ಆಗ್ಬೇಕು ಅಂತ ಸಾಧು ಸಂತರ ಅಪೇಕ್ಷೆ ಇದೆ ಆ ದಿಕ್ಕನ್ನ ನಾವು ಹೊರಟಿದ್ದೇವೆ ರಾಜಕೀಯ ಹೋರಾಟ ಅಲ್ಲ ರಾಜಕೀಯ ಎಲ್ಲಾ ಪಾರ್ಟಿಯರು ಇದ್ದೀವಿ ಇದ್ರಲ್ಲಿ ಯಾವುದು ರಾಜಕೀಯ ಪ್ರಶ್ನೆ ಇಲ್ಲ ಒಬ್ರು ಒಬ್ಬರು ಒಬ್ಬರು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತ ಮಾಡಿದ್ರೆ ಒಳ್ಳೇದು ನಾವೆಲ್ಲರೂ ನಿಮ್ ಬೆಂಬಲಕ್ಕಿರ್ತೇವೆ ತೀರ್ಮಾನ ನಿಮ್ದು ಅನ್ನೋದನ್ನ ಪೂಜ್ಯ ಪಂಚಂಸಾಲಿ ಸಮಾಜದ ಸ್ವಾಮೀಜಿ